ಕಣಪ್ಪ, ಚೆನ್ನಾಗಿದ್ದೀನಿ.
ತಲೆ ಕೆಡಿಸ್ಕೊಬೇಡಿ ರಕ್ಷಿತಾ, ಒಂದಂತೂ ಇಷ್ಟೇ ಮಾತಾಡಿದ್ಮೇಲೆ ಓಪನ್ ಆಗಿ ಹೇಳ್ತೀನಿ, ಆ ಇಡೀ ಟಾಸ್ಕ್ ಅಲ್ಲಿ ಕರೆಕ್ಟ್ ಆಗಿ ಆಡಿದ್ ನೀವು ಒಬ್ರೆ.
ಹೆಂಗಿದೆ ಓಪನಿಂಗ್ ಥ್ರಿಲ್?
ವಾಪಸ್
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಲ್ಲಮ್ಮ ಅವ್ರು ಕೊಡ್ತಾ ಇದ್ರು ಗೊತ್ತಾ, ಆ ತರ ಇನ್ಮೇಲೆ ಎವ್ರಿ ಡೇ 10 ನಿಮಿಷ ಅವ್ರಿಗೆ ನೀವು ಕ್ಲಾಸ್ ತಗೊಬೇಕು ರಕ್ಷಿತಾ. ಅವ್ರು 10 ನಿಮಿಷ ಮಾತಾಡದೆ ನೀವು ಮಾತು ಕೇಳಿಸ್ಕೊಬೇಕು. ಓಕೆ?
Okay sir.
ನಮ್ಮ ಮುಂದಿನ ಆದೇಶದವರೆಗೂ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವೇಡ?
ಓಕೆನಾ? ಆ 10 ನಿಮಿಷದಲ್ಲಿ ಅವರು ಕಾ ಅನ್ನಂಗಿಲ್ಲ, ವ ಅನ್ನಂಗಿಲ್ಲ, ಕಾ ಅನ್ನಂಗಿಲ್ಲ. ಅರ್ಥ ಆಯ್ತಾ?
ಸ್ವಲ್ಪ ಆ ಕಡೆ ನೋಡು.
ಯಾರು ಸೇಫ್ ಆಗ್ಬೇಕು ಗಿಲ್ಲಿ?
ತುಂಬಾ ಆತ್ಮೀಯರಾದ
ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಅಣ್ಣ, ನಾನು ಹೇಳೋದೇನು ಅಂದ್ರೆ ಅಣ್ಣ, ಸುಸಂಸ್ಕೃತವಾಗಿ ಸುಲಲಿತವಾಗಿ ಸುವಲೋಚನೆಯಿಂದ ಯೋಚನೆ ಮಾಡಿದಾಗ ನಾನು ಕರೆಕ್ಟಾಗೆ ಮಾತಾಡಿದ್ದೀನಿ ಅಣ್ಣ. ಆದರೆ ಎಲ್ಲಿ ಎಡವುತ್ತಾ ಇದ್ದೀನಿ ಏನು ಅಂತ ಗೊತ್ತಾಯ್ತಾ ಇಲ್ಲ ಅಣ್ಣ. ಹೌದು, ಮನುಷ್ಯ ಅಂದಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದರೆ ಆ ತಪ್ಪನ್ನು ತಿದ್ಕೊಂಡು ಮುಂದೆ ಹೋಗೋದಿದೆಯಲ್ಲ ಅಣ್ಣ, ಅದು ಒಂದು ಮನುಷ್ಯನ ಸ್ವಾಭಾವಿಕ ಗುಣ ಅಣ್ಣ.
Big day switch.
Raghu, ನೀನ್ ಯಾವನೋ? ಏ ನೀನ್ ಯಾವನೋ? ಏ ನೀನ್ ಯಾವನು ಹೋಗಲೇ, ನೀನಾದ್ರೆ ಅದಕ್ಕಿಂತ ಮೇಲೆ
ಹೊರಗಡೆ ಹೋದ್ಮೇಲೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಆ ಸೋಲಿ ಇರೋರೆಲ್ಲ ಕೆಟ್ಟವರೇ ಸರ್. ನನಗೆ ಆ ಸೋ ಫಿಟ್ ಅಲ್ಲ sir. I am not fit for this type of show. ನಾನು ನಿಜವಾಗ್ಲೂ ನನ್ನ ಘನತೆ, ನನ್ನ ಗೌರವನ ಕಾಪಾಡ್ಕೋಬೇಕಂತ ಸಂದರ್ಭ.
Big day.
ಇನ್ಯಾರಿದ್ದರು?
ಬರೀ ಇಂಥದೆಯಾ?